ಈ ಒಂದು ಸಾವಿನಲ್ಲಿ ಒಂದಿಷ್ಟು ಜನ ತಮ್ಮ ಬೇಳೆ ಬೇಯಿಸ್ಕೊಳ್ತಾರೆ. ಒಂದಿಷ್ಟು ಜನ ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ವಾ ಗೊತ್ತಿಲ್ಲ, ನನಗೆ ತುಂಬಾ ಕ್ಲೋಸ್ ಇದ್ರು ರವಿ ಬೆಳಗೆರೆ ಅವರು, ಕ್ಲೋಸ್ ಇಲ್ಲದೆ ಇರೋರು ಕೂಡ ಕ್ಲೋಸ್ ಇದ್ರು, ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೀವಿ, ನಮಗೆ ಗುರುಗಳವರು, ಆ ಥರದ್ದು ಒಂದಿಷ್ಟು ಹೇಳ್ತಿದ್ರು. ನೀವು ಕೂಡ ಆ ಟೈಮಲ್ಲಿ ನೀವು ರೆಸ್ಪಾಂಡ್ ಕೂಡ ಮಾಡಿದ್ರಿ, ನಮಗೆ ಗೊತ್ತಿಲ್ದಿರೋ ಕ್ಲೋಸ್ ಯಾರು ಅಂತಂದು. ಸೊ ಒಂದಿಷ್ಟು ವರ್ಗ ಆ ಟೈಮಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಂಡಿದ್ದು ಉಂಟು. ಆಮೇಲೆ ಒಂದಿಷ್ಟು ಜನ ಅವ್ರಿಗೆ ಸತ್ತ ಮೇಲೂ ಕೂಡ ಅವ್ರ ಬಗ್ಗೆ ಹೀಯಾಳಿಸಿ ಬರೆಯೋದು ಬಿಟ್ಟಿರ್ಲಿಲ್ಲ. ಫೇಸ್ಬುಕ್ ಇವಾಗ್ಲೂ ಅಟ್ಲೀಸ್ಟ್ ಆ ಟೈಮಲ್ಲಿ ಒಂದ್ ಸ್ವಲ್ಪ ಕರ್ಟಸಿ ತೋರಿಸ್ಬೋದಾಗಿತ್ತು.
ಈಗಲೂ ಬಿಡಲ್ಲ.
ತುಂಬಾನೇ ಕೆಟ್ಟ ಕೆಟ್ಟ ವರ್ಡ್ ಅಲ್ಲಿ ಬೈತಾರೆ. ಸೊ ಫ್ಯಾಮಿಲಿ ಮೆಂಬರ್ ಆಗಿ, ಅದು ನೀವು ಅಷ್ಟು ಮುದ್ದಿನ ಮಗಳಾಗಿ, ನಿಮಗೆ ಅದೆಷ್ಟು ಹೊಡೆತ ಕೊಡತ್ತೆ? Because ಸತ್ ಹೋದ್ಮೇಲೆ ನಮಗೆ ಇವ್ರು ಕ್ಲೋಸ್ ಇದ್ರು ಅಂತ ಹೇಳ್ಕೊಂಡ್ ಬರೋರು ತುಂಬಾ ಜನ ಆಗ್ಬಿಟ್ರು.
ಹೌದು ಹೌದು, ತುಂಬಾ ಜನ ಆಗೋದ್ರು. ಆಮೇಲೆ ಅದನ್ನ ಇಲ್ಲ ಬರೆಯಕ್, ಆಮೇಲೆ ನನ್ನ ಹತ್ರ ಸುಳ್ಳು ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ನಾನು ಇಲ್ಲಿ 24 ಗಂಟೆ ಇದ್ದೆ, ನಂಗೆ ಗೊತ್ತು. ಆಮೇಲೆ ಯಾರು ಅಪ್ಪನ ಜೊತೆ ಕ್ಲೋಸು, ಯಾರು ಅಪ್ಪನ ಜೊತೆ ಕ್ಲೋಸ್ ಅಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಅವ್ರು ಯಾರ ಜೊತೆ ಒಡನಾಟ ಇಟ್ಕೊಂಡಿದ್ರು, even over the phone, messages ಎಲ್ಲವೂ ನನಗೆ ಗೊತ್ತಿತ್ತು. He was open book, ಯಾವ ಸೀಕ್ರೆಟು ಇರಲಿಲ್ಲ ಅವರಲ್ಲಿ. ಅವ್ರು ಉಳಿಸ್ಕೊಳಕ್ ಬರ್ತಿರ್ಲಿಲ್ಲ, ಹೊಟ್ಟೆನಲ್ಲಿ ಒಂದು ಸೀಕ್ರೆಟ್ ಉಳಿತಿರ್ಲಿಲ್ಲ ಅವ್ರ ಹತ್ರ. ಅಪ್ಪ ಇದನ್ನ ಯಾರಿಗೂ ಹೇಳ್ಬೇಡಿ ಅಂದ್ರೆ ಎಲ್ಲರಿಗೂ ಹೇಳ್ಬಿಟ್ಟು ಯಾರಿಗೂ ಹೇಳ್ಬೇಡಿ ಅನ್ನೋರು.
<laughs>
ಸೊ ಈ ಥರ ಅವರದ್ದು ಇತ್ತು ಬಿಹೇವಿಯರು. ಇರ್ತಿರ್ಲಿಲ್ಲ, ಸುಳ್ಳು ಹೊಟ್ಟೆಲಿ ಇಟ್ಕೊಳಕ್ ಆಗ್ತಿರ್ಲಿಲ್ಲ, ಗುಟ್ಟುನು ಹೊಟ್ಟೆಲಿ ಇಟ್ಕೊಳಕ್ ಆಗ್ತಿರ್ಲಿಲ್ಲ ಅಪ್ಪಂಗೆ, ಹೇಳ್ಬಿಡ್ಬೇಕು ಅದನ್ನ ಅವರು. ಸೊ ಹಂಗಿದ್ರು. ನನ್ಗೆ ಗೊತ್ತು, ಇವ್ ಸುಮ್ಮನೆ ಹೇಳ್ತಾ ಇದ್ದಾನೆ, ಬಿಡ್ತಾ ಇದ್ದಾನೆ ಬಿಡಂಗು, ನಾನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಅವ್ರ ಜೊತೆ ಅಷ್ಟಿದ್ದೆ ಇಷ್ಟು ಮಾಡಿದ್ರೆ ನಮ್ಮ ಮನೆಗೆ ಬಂದಿದ್ದು. ಕೆಲವರು ತುಂಬ ನಿಜವಾಗ್ಲೂ ಹೇಳೋರು ಇದ್ದಾರೆ, ನಮ್ಮ ಮನೆಗೆ ಬಂದಿದ್ರು, ರೊಟ್ಟಿ ತಿಂದೋದ್ರು, ಮತ್ತೆ ನಮ್ಮ ಮನೇಲಿ ಬಂದು ಉಳ್ಕೊಂಡ್ರು, ಅದ್ರದ್ದು ಫೋಟೋಸು ಸಮೇತ ನನಗೆ ಕಳಿಸ್ಬಿಟ್ಟು ಇದು ನಮ್ಮ ಅದೃಷ್ಟನೇ ಸರಿ ಅನ್ನೋ ಥರದ್ದೆಲ್ಲ ಆ ಥರದ್ದು ಇದ್ದಾವೆ. ಕೆಲವರು ನೀವು ಹೇಳ್ದಂಗೆ ಈ ಜರ್ನಲಿಸಮ್ ಇದರಲ್ಲಿರೋರೇ ನಾವಿದ್ವಿ ನಾವಿದ್ವಿ ಅಂತ ಹೇಳ್ತಾರೆ. ನನಗೆ ಎಲ್ಲ ಸ್ಟಾಫ್ಗಳು ಗೊತ್ತು ಯಾರಿದ್ರು ಯಾರು ಇರಲಿಲ್ಲ ಅಂತ. ಸೊ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಹೌದಾ, ಒಳ್ಳೇದಾಗಲಿ, ಓ thank you, ನಿಮ್ಮ ಪ್ರೀತಿಗೆ ನಾವು ಋಣಿ ಅಂತ ಹೇಳೋದು ಬಿಟ್ಟರೆ ನನಗೆ ಬೇರೆ ದಾರಿ ಇಲ್ಲ. ಪ್ರೀತಿ ತಾನು ತೋರಿಸ್ತಾರೆ, ನನ್ನಿಂದ ಅಂತೂ ಏನೂ ಆಗಬೇಕಾಗಿಲ್ಲ. ಹಾಯ್ ಬ್ಯಾಂಗ್ಳೂರ್ ಹೆಸರು ಹೇಳ್ಕೊಂಡು ಹೋಗಿ ನೀನು ಏನಾದರೂ ರವಿ ಬೆಳಗೆರೆ ಕಡೆಯಿಂದ ಬಂದಿದ್ದೀನಿ ಅಂತ ಬೇಳೆ ಬೇಯಿಸ್ಕೊಂಡ್ರೆ ಅದಕ್ಕೆ ನನ್ಗೆ ಧಿಕ್ಕಾರ ಇದೆ, ನಾನು ಅದಕ್ಕೆ ಧ್ವನಿ ಎತ್ತೇ ಎತ್ತೀನಿ, ಅದು ನಾನು ಒಪ್ಕೊಳ್ಳಲಾರೆ. ನನ್ನ ಹೆಸರು ಅಥವಾ ಅಪ್ಪನ ಹೆಸರು ಹೇಳಿ ಮೋಸ ಮಾಡಬೇಡಿ, ಅದನ್ನು ನಾನು ಒಪ್ಪಲ್ಲ. ಬಟ್ ಇದು ಇದೆಯಲ್ಲ ನೀವು ಹೇಳ್ದಂಗೆ ಕಮೆಂಟ್ಸ್ಗಳಿದಾವಲ್ಲ, ಅದು ನನಗೆ ಅಪ್ಪನ ಬಗ್ಗೆ ಮಾತಾಡ್ಬಿಟ್ರೆ ತುಂಬ ಸಿಟ್ಟು ಕೆರಳ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ಇನಿಷಿಯಲಿ ತುಂಬ ಬರೋದು ಒಂಥರ, ಯಾರಿವನು, ಯಾಕೆ, ವೈ ಅನ್ನೋ ಥರ, ಏನು ಮಾಡಿದಾರೆ ನಮ್ಮಪ್ಪ ನಿನಗೆ ಅಂತ ಹಿಂಗೆ ಮಾಡ್ತಿದ್ಯಾ ನೀನು ಅನ್ನೋ ಥರ, ಅನ್ನೋ ತನಗೆ ಏನೋ ಮಾಡೇ ಬಿಟ್ಟಿದ್ದಾರೆ, ಏನೋ ಆಗೇ ಬಿಟ್ಟಿದೆ ಅನ್ನೋ ಹಂಗೆ. ಆಮೇಲೆ Womeniser ಅನ್ನೋದು, ಬ್ಲ್ಯಾಕ್ ಮೇಲರ್ ಅನ್ನೋದು, ಆ ಥರದ್ದೆಲ್ಲ ಕೇಳಿದಾಗ ಅರೆ ನೋ, ಎರಡು ಮದುವೆ ಆಗಿದ್ದಾರೆ ಹೌದು, ಹಂಗಾರೆ Womeniser ಆಗ್ಬಿಡ್ತಾರ ಅವರು, ರೇಪ್ ಮಾಡ್ಬಿಡ್ತಾರ ಯಾರನ್ನಾದ್ರು, ಇಲ್ಲ ಅಲ್ಲ, ಆ ಥರ ಹಂಗೆ ಇದು ಡಿಕ್ಲೇರೇ ಮಾಡ್ಬಿಡ್ಬೇಡಿ. ಆಮೇಲೆ ಅವ್ರು ಯಾರೂ ನನ್ನನ್ನೇ ಬೈತಾರೆ. ನನಗೆ ಇವಾಗ ಹೇಳ್ತಾರೆ, ನೀನು ಸಿಗರೇಟ್ ಸೇದ ಗಿರಾಕಿ ನೀನು, ನಿನಗೇನು ನಿನ್ನ ಬಾಯಲ್ಲಿಟ್ಟು ಸೇರ್ತಾ ಇದ್ದೀನಾ ನಾನು? ಇಲ್ಲ ತಾನೇ, ನಾನು ಸೇರ್ತಿದ್ದೀನಿ, ನನಗೆ ಗೊತ್ತು ಆರೋಗ್ಯ ಹಾಳಾದರೆ ನಂದಾಗೋದು, ನಿಂದಲ್ಲ. ನಿನ್ನ ಬಾಯಲ್ಲಿ ನಾನು ಇಟ್ಟು ಸೇರ್ತಾ ಇಲ್ಲ. ಸೊ ನನಗೆ ಹೇಳೋದು, ಪರ್ಸ್ನಲಿ ಅಟ್ಯಾಕ್ ಯಾಕೆ ಮಾಡ್ತೀರಾ ಒಬ್ಬರನ್ನ? ಅದು ನನಗೆ ಇನಿಷಿಯಲಿ ತುಂಬ ದುಃಖ ಆಗೋದು, ಬೇಸರ ಆಗೋದು, ಸಿಟ್ಟು ಬರೋದು. ನನ್ನ ಸಿಬ್ಬಂದಿಯವ್ರಿಗೆಲ್ಲ ಏ ಉತ್ತರ ಕೊಟ್ಬಿಡ್ರೋ ಒಂದೊಂದ್ಸತಿ, ಉತ್ತರ ಕೊಟ್ಬಿಡೋಣ ಅನ್ಸತ್ತೆ. ಈಗ ನನ್ನ ಕಮೆಂಟೇ ಓದಲ್ಲ. ಅದು ಏನಕ್ಕೆ ರೆಸ್ಪಾಂಡ್ ಮಾಡಿದೆ? ಅದನ್ನು ಓದಿದ್ರೆ ತಾನೇ ತಲೆ ಕೆಡೋದು, ಅದನ್ನು ಓದಿದ್ರೆ ಡಿಸ್ಟರ್ಬ್ ಆಗೋದು. ಓದೋದು ಇಲ್ಲ. ನನ್ನ ಕಣ್ಣಿಗೆ ಅದು ಬಿದ್ರೂ ಹಾ ಹಾ ಅಂತ ಅನ್ಸ ನಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ನಾನು. ಇವಾಗ ಉತ್ತರನೂ ಕೊಡಲ್ಲ. ಕೆಲವು ಕಮೆಂಟ್ಗಳಿಗೆ ಲೈಕೇ ಕೊಟ್ಬಿಡ್ತೀನಿ. ಏ ಸಖತ್ತಾಗಿ ಹೇಳಿದ್ಯಾ ಗುರು, ತುಂಬ ಚೆನ್ನಾಗಿ ಬರ್ದಿದ್ಯಾ ನೀನು ಅಂತ ಲೈಕ್ ಕೊಟ್ಬಿಡ್ತೀನಿ.
ಅವರೇ ತಲೆ ಕೆಡ್ಸ್ಕೊಂಡ್ಬಿಡ್ಬೇಕು.
ಕೆಟ್ಟದಾಗಿ ಬರ್ದಿರ್ತಾನೆ, ಅಸಹ್ಯವಾಗಿ ಬರ್ದಿರ್ತಾನೆ. ಮೊದಲಾಗಿದ್ರೆ ನಿಮ್ಮಮ್ಮಂಗೆ ಹಿಂಗೆ ಅಂದಿರ್ತಿದ್ಯಾ, ನಿಮ್ಮ ಅಕ್ಕಗೆ ಹಿಂಗೆ ಅಂದಿರ್ತಿದ್ಯಾ ಅಂತ ಏನೋ ಒಂದು ಬರೆಯೋಣ ಅನ್ಸೋದು. ಇವಾಗ ಲೈಕೇ ಅನ್ನೋ, ಲೈಕ್ you super ನೀನು ಕಮೆಂಟ್ ಮಾಡು. ಅವನೇ ಎದುರುಗಡೆ ಸಿಕ್ಕರೆ, ನಾನು ನಿಮ್ಮ ನೋಡಿದೆ ಮೇಡಮ್, ಬಿಗ್ ಬಾಸಲ್ಲಿ ನೋಡಿದ್ದೆ, ನೀವು ಪತ್ರಿಕೆ ಎಲ್ಲ ನಡೆಸ್ತೀನಿ, ನಾನು ನಿಮ್ಮ ಫ್ಯಾನು ಮೇಡಮ್ ಅಂತಾನೆ.
ಶಿಟ್.
ಅಂಥವ್ರ ತಲೆ ಯಾಕೆ ಕೆಡಿಸ್ಕೋಬೇಕು ನಾವು ಕಮೆಂಟ್ನ? ಇವಾಗ ಯಾವ ಊರಿನ ಒಂದೊಂದೊಂದೊಂದು ಬೀದಿನಲ್ಲೂ ಒಬ್ಬೊಬ್ಬನು ದೊಣ್ಣೆ ನಾಯಕ ಕಮೆಂಟು ಅಂದರೆ ಬರಹಗಾರ ಆಗ್ಬಿಡ್ತಾನೆ ಕಮೆಂಟ್ಗಳಲ್ಲಿ, ಫೇಸ್ಬುಕ್ಕಲ್ಲಿ. ಅವನು ಬರೆದಿದ್ದೆ ಸರಿ, ಅವನು ಹಾಕಿದ್ದೆ ಆ ಮಗ ಈ ಮಗನೇ ಸರಿ, ಎಲ್ಲ ಸರಿ. ಎದುರುಗಡೆ ಸಿಕ್ಕಿದ ತಕ್ಷಣ ಮೇಡಮ್ I'm your fan ಅಂತಾರೆ. ಏನು ಮಾಡೋಣ ಅಂಥದ್ದು? ಆ ಕಮೆಂಟ್ ಆದ್ರೂ ಕಟ್ಕೊಂಡೇನು ಮಾಡೋಣ?
ಇದ್ದಾಗ ಈ ತರ ಪರ್ಸನಲ್ ಅಟ್ಯಾಕ್ ಜಾಸ್ತಿ ಆಗಿರ್ತಿತ್ತು ರವಿ ಬೆಳಗೆರೆ ಸರ್ಗೆ. ಅವರು ಯಾವ ತರ ಇದನ್ನೆಲ್ಲ ಫೇಸ್ ಮಾಡ್ತಾ ಇದ್ರು?
ಅವರು ಅಷ್ಟೇ ತಲೆ ಕೆಡಿಸ್ಕೊ. ಅವರಿಗೆ ಫಸ್ಟ್ ಆಫ್ ಆಲ್ ಯೂಟ್ಯೂಬ್ ಅನ್ನೋದು ಏನು ಅನ್ನೋದೇ ಗೊತ್ತಿರಲಿಲ್ಲ.
ಗೊತ್ತಿಲ್ಲ ಅಲ್ವಾ?
ನಾವು ಹೇಳಿ ಹಿಂಗೆ ಹಿಂಗೆ ಮಾಡ್ಬೋದಪ್ಪ, ನೀವು ಮಾತಾಡ್ಬೋದು ಅಂದಾಗ ಮಾತಾಡ್ತೀನಿ ನಾನು. ರೆವಿನ್ಯೂ ಎಷ್ಟು, ಅದರಿಂದ ರೆವಿನ್ಯೂ ಬರುತ್ತಾ, ಅದರಿಂದ ದುಡ್ಡು ಯಾಕೆ ಕೊಡ್ತಾರೆ, ಯಾರು ಕೊಡ್ತಾರೆ ನನಗೆ ದುಡ್ಡು? ಈಗ ಒಂದು ಕ್ರೈಮ್ ಡೈರಿ ಆದರೆ ಈ ಒಂದು ಚಾನಲ್, ಆ ಚಾನಲ್ ಹೆಡ್ ಕೊಡುತ್ತೆ, ಅದು ನಮ್ಗೆ ಗೊತ್ತು. ಯೂಟ್ಯೂಬ್ ಇಂದ ಯಾರು ಕೊಡ್ತಾರೆ ಅದು ಕೊನೆಗೂ ಗೊತ್ತಾಗ್ಲಿಲ್ಲ ಅವ್ರಿಗೆ.
ಪಾಪ.
ನೀವು ಮಾತಾಡಿಯಪ್ಪ ಅಂತ ಹೇಳಿದ್ರೆ, ಓ ಅಪ್ಪ ಇವಾಗ ಈ ಈ ಈ ಸತಿ ನೀವು 2 ಲಕ್ಷ ದುಡಿದೀರಾ, ಈ ಒಂದು ಟಾಪಿಕ್ಗೆ 2 ಲಕ್ಷ ಬಂದಿದೆ. ಯಾರು ಕೊಟ್ರು 2 ಲಕ್ಷ? ಬ್ಲ್ಯಾಕ್ ಮೇಲಾ ಇದಾ, ದುಡ್ಡು ಕೆಟ್ಟ ದುಡ್ಡ ಅಂತ. ಅಲ್ಲಪ್ಪ, ಇದಕ್ಕೊಂದು ಅಡ್ವರ್ಟೈಸ್ಮೆಂಟ್ಸ್ ಅಂತ ಇರುತ್ತೆ ಆ ಥರ. ಏ ನಂಗೆ ಅದೆಲ್ಲ ಏನೋ ಗೊತ್ತಾಗಲ್ಲ, ಒಟ್ಟಿನಲ್ಲಿ ಆರಾಮ್ ದುಡ್ಡು ತಾನೆ ಇದು, ಟ್ಯಾಕ್ಸು ಅವೆಲ್ಲ ಕಟ್ಟೋತಾರ ತಾನೆ ಅನ್ನೋರು. ಹೌದಪ್ಪ, ಟ್ಯಾಕ್ಸ್ ಕಟ್ಟಬೇಕು, ಅದು ಅಕೌಂಟ್ಗೆ ಬರೋದು, ಕ್ಯಾಶ್ ಕೊಡಲ್ಲ ಯಾರೂ, ಇದು ನಮ್ಮ ಇಂಡಿಯಾದೇ ಅಲ್ಲ, ಇದು ಅಬ್ರಾಡ್ದು ಅಂತೆಲ್ಲ ಹೇಳಿದಾಗ ಆಮೇಲೆ ಆಮೇಲೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ಸಿಂಕ್ ಆಯ್ತು, ಓಕೆ ಕೆಟ್ಟ ದುಡ್ಡು ಅಂತೂ ಅಲ್ಲ, ನಾನು ಮಾತಾಡಿದ್ರೆ ದುಡ್ಡು ಬರುತ್ತೆ ಅಂತ. ಸೊ ಅದು ಹಂಗೆ ಬಂತೆ ಹೊರತು ಅವ್ರಿಗೆ ಈ ಕಮೆಂಟ್ಗೆ ಓದಬೇಕು, ಅವರು ಹಾಕಿರೋ ವಿಡಿಯೋನೇ ಅವ್ರು ನೋಡ್ತಿರ್ಲಿಲ್ಲ.
ಆಯ್ತೇನೋ, ಎಡಿಟ್ ಆಯ್ತೇನೋ, ಹಾಕಿದ್ರೇನ್ರೋ ಅಂದ. ಅದನ್ನೂ ಕೇಳ್ತಿರ್ಲಿಲ್ಲ. ಹಾಕಿದ್ರು ಹಾಕ್ರಿ, ಬಿಟ್ರು ಬಿಡ್ರಿ, ನಾನು ಮಾತಾಡಿದ್ದೀನಿ, ಮುಗೀತು ನನ್ನ ಕೆಲಸ ಅಂತ ಬಂದು ಇಲ್ಲಿ ಅವ್ರು ಬರೆಯೋದು, ರೆಸ್ಟ್ ಮಾಡೋದು, ಏನೋ ಮಾಡೋರು. ಸೊ ಅವ್ರ ಕಮೆಂಟ್ಗಳನ್ನು ಓದಿದ್ದು ಬಹುಶಃ ಓದೇ ಇಲ್ಲ ಅನ್ಕೋತೀನಿ.
<laughs> ಒಳ್ಳೇದಾಯ್ತು.
ಒಳ್ಳೇದೇ ಆಯ್ತು. ಅಲ್ಲ, ಓದಿದ್ರು ಅವ್ರೇನು ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರು ಆಲ್ರೆಡಿ ಎಷ್ಟೊಂದು ಈ ಥರ ನೀನು ವುಮನೈಸರು, ನೀನು ಬ್ಲ್ಯಾಕ್ ಮೇಲ್ ಮಾಡ್ತೀಯ,
ಅದನ್ನ ಫೇಸ್ ಟು ಫೇಸ್ ಹೇಳ್ದಿರೋರೇ ಜಾಸ್ತಿ ಇರ್ತಾರಲ್ಲ, ಇನ್ನೇನ್ ಕಮೆಂಟ್ಸ್.
ರೋಲ್ ಕಾಲ್ ಮಾಡ್ತೀಯಾ ಅಂತೆಲ್ಲ ಕೇಳಿಸ್ಕೊಂಡು ಅಪ್ಪ ಅದಕ್ಕೆ ಉತ್ತರನೂ ಕೊಟ್ಟು ಎಲ್ಲ ಆಗೋಗಿತ್ತು. ಸೊ ಇದು ಯಾವುದೋ ಕಾಂಜಿ ಪಿಂಜಿ ಚಿಲ್ಡ್ರೆ ಪಲ್ಡ್ರೆ ಕಮೆಂಟ್ಗಳಿಗೆಲ್ಲ ನಮ್ಮಪ್ಪ ತಲೆ ನಾನೇ ಕೆಡ್ಸ್ಕೊತಾ ಇಲ್ಲ, ನಮ್ಮಪ್ಪ ತಲೆ ಕೆಡ್ಸ್ಕೊಂಡ್ರವ್ರ.
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.